ಲಕ್ಷ ಹಣವನ್ನ ದರ್ಶನ್ ಹೆಸರಲ್ಲಿ ಪಡ್ಕೊಂಡಿದ್ದಾರೆ, ಮೋಸ ಮಾಡಿದ್ದಾನೆ ಅಂತ ಹೇಳಿ ಈಗ ಗಂಭೀರವಾದಂತಹ ಆರೋಪಗಳು ಕೇಳಿಬಂದಿದೆ.
ನಟ ದರ್ಶನ್ ಸರ್ ಕಲ್ ಕಳಿಸ್ಕೊಡ್ತಾರೆ ಈ ಸ್ಮಾರಕ ಮಾಡ್ಲಿಕ್ಕೆ ಅಂತ ಹೇಳಿ. ಒಬ್ಬ ಇನ್ಸ್ಟಾಗ್ರಾಮ್ ಫಾಲೋವರ್ ಪೇಜ್ ಏನೋ ಕ್ರಿಯೇಟ್ ಮಾಡ್ಕೊಂಡಿರೋಂತ ಒಬ್ಬ ಹುಡುಗ ಅವ್ರ ಹತ್ರ ಅಪ್ರೋಚ್ ಮಾಡಿದ್ನೋ, ಅವರ ಪಿ ಎ ಹತ್ರ ಅಪ್ರೋಚ್ ಮಾಡಿದ್ರು, ಎಲ್ಲಿ ಮಾಡಿದ್ರು ನಮಗೆ ಗೊತ್ತಿಲ್ಲ. ಇದನ್ನ ನಟ ದರ್ಶನ್ ಸರ್ ಕಳಿಸ್ಕೊಟ್ಟಿದ್ದು ಕಲ್ನ. ಯಾವಾಗ ಕಲ್ ತಗೊಂಡ್ ಬಂದಾಗ ವಾಪಸ್ ನೀನ್ ಹಾಕ್ಬೇಡ, ಕಲ್ನ ಬಿಟ್ಟು ಹೋಗು ಅಂದ ತಕ್ಷಣ, ಸಾರ್ ಇದಕ್ಕೆ ಮೂವತ್ ನಲ್ವತ್ ಸಾವಿರ ರೂಪಾಯಿ ಖರ್ಚಾಗ್ಬಿಟ್ಟಿದೆ, ನಾನು ಬೆಂಗಳೂರಿಂದ ತಂದ್ಬಿಟ್ಟಿದ್ದೀನಿ, ಅದ್ರ ದುಡ್ಕೊಳ್ಳಿ ಅಂತ ಹೇಳಿ ಭಿಕ್ಷೆ ಬೇಡೋರ್ ತರ ಬೇಡಿ ಅರ್ಜುನನ ಹೆಸರಲ್ಲಿ ದುಡ್ಡಿಸ್ತಾರೆ. ಅದೆಲ್ಲದನ್ನು ಬಿಟ್ಟು ಇವತ್ತು ರಾಜ್ಯದಾದ್ಯಂತ ರಾಜ್ಯ ವ್ಯಾಪ್ತಿನಲ್ಲಿ ಗ್ರೂಪ್, ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಏನಂತ, ಆ, ಅರ್ಜುನ ಪಡೆ, ಕಾಡಾನೆ ಅರ್ಜುನ ಪಡೆ ಅಂತ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಆ ಗ್ರೂಪ್ ಅಲ್ಲಿ ನೀನು ಲಕ್ಷಾಂತರ ರೂಪಾಯಿ ಹಣನ ದಿನ ನಿನ್ನ ವೈಯಕ್ತಿಕ ಖಾತೆಗೆ ಹಾಕ್ಸ್ಕೊಳ್ತಿದ್ಯಲ್ಲ, ನಿನಗೆ ಯಾರು ಪರ್ಮಿಷನ್ ಕೊಟ್ಟವರು? ಸತ್ತಂತ ಆನೆ ಹೆಸರು ಹೇಳ್ಕೊಂಡು.